ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಮಿಸ್ಟರ್ ಟ್ರಾವೆಲ್ಲರ್. ನನ್ನ ಈ ಕಿರು ಪ್ರಯಾಣಕ್ಕೆ ನಿಮಗೂ ಸ್ವಾಗತ. ನಾನಿವತ್ತು ಹೊರಟಿರುವುದು Kalasa ಅಲ್ಲಿರುವ ನೇತ್ರಾವತಿ ಪೀಕ್ ಎಂಬ ಟ್ರೆಕ್ಕಿಂಗ್ ಪಾಯಿಂಟ್ಗೆ. ಇಲ್ಲಿ ನೇತ್ರಾವತಿ ನದಿಯು ಹರಿಯುವುದರಿಂದ ಈ ಹೆಸರು ಬಂದಿದೆ. ನಾವು ಸುಮಾರು 9 ಗಂಟೆ ಅಷ್ಟೊತ್ತಿಗೆ ಕಳಸಕ್ಕೆ ತಲುಪಿದೆವು. ಇಲ್ಲಿ ಚೆಕ್ ಪೋಸ್ಟ್ ಇದೆ. ಅಂದರೆ ನಾವೀಗ ಏನು ಕಳಸದಲ್ಲಿ ನಾವು ಇಳಿತೇವೆ, ಅಲ್ಲಿಂದ ಜೀಪ್ನಲ್ಲಿ ಬಂದು ಅಲ್ಲಿ ಚೆಕ್ ಪೋಸ್ಟ್ನಲ್ಲಿ ನಮ್ಮ ಬ್ಯಾಗನ್ನು ಚೆಕ್ ಮಾಡ್ತಾರೆ. ಅಂದರೆ ಪ್ಲಾಸ್ಟಿಕ್ನ ಯಾವುದೇ ಮೆಟೀರಿಯಲ್ ನಾವು ತಗೊಂಡೋಗೋ ಹಾಗಿಲ್ಲ. ಯಾರಾದರೂ ಬರುವವರಿದ್ದರೆ ಟಿಫಿನ್ ಬಾಕ್ಸ್ನಲ್ಲಿ ನಿಮಗೇನು ಮಧ್ಯಾಹ್ನದ ಊಟ ಬೇಕು ಅದನ್ನು ತಗೊಂಡು ಬನ್ನಿ. ಯಾಕಂದರೆ ಯಾವುದೇ ಪ್ಲಾಸ್ಟಿಕ್ನ ಐಟಮನ್ನು ಒಳಗೆ ಹೋಗಲಿಕ್ಕೆ ತಗೊಂಡು ಹೋಗಲಿಕ್ಕೆ ಬಿಡಲ್ಲ. ಮೊದಲು ಡೆಪಾಸಿಟ್ ಇಟ್ಟುಕೊಂಡು ಪ್ಲಾಸ್ಟಿಕ್ ವಸ್ತುಗಳನ್ನು ತಗೊಂಡೋಗ್ಲಿಕ್ಕೆ ಬಿಡ್ತಾಯಿದ್ರು. ಆಮೇಲೆ ಕೆಲವರು ಏನು ಮಾಡಿದರು, ಡೆಪಾಸಿಟನ್ನು ತಗೊಳ್ಳದೆ ಪ್ಲಾಸ್ಟಿಕ್ ವಸ್ತುಗಳನ್ನು ಅಲ್ಲೇ ಬಿಸಾಡಿ ಹೋದ ಕಾರಣ ಆ ಒಂದು ಸಿಸ್ಟಮನ್ನು ತೆಗೆದಿದ್ದಾರೆ ಈಗ.
ಏತ್ ಬರ್ತೀನಿ.
ಇದು
ಬಾಯ್ಸ್, 1.5 ಕಿಲೋಮೀಟರ್.
ಇದು ಸುಮಾರು 6ರಿಂದ 7 ಕಿಲೋಮೀಟರ್ ನಡೆಯುವಂಥ ಜರ್ನಿ ನಮ್ಮದು. ಇಲ್ಲಿ ಒಂದರ ಮೇಲೆ ಒಂದಂದರೆ ಒಂದು 3-4 ಬೆಟ್ಟ ಸಿಗ್ತದೆ. ಅಂದರೆ ಒಂದು ಹತ್ತಿ ಸ್ವಲ್ಪ ಮುಂದೆ ಹೋಗಿ ಪುನಃ ಹತ್ತಿ ಹಾಗೆ.
ತೊಂದರೆ ಇಲ್ಲ.
ಕೊನೆಯ ಬೆಟ್ಟವನ್ನು ಏರಿದ ನೆಕ್ಸ್ಟ್ ನಿಮಗೆ ಅನ್ನಿಸ್ತದೆ ನಾವು ಹತ್ತಿರೋದು ವರ್ತ್ ಅಂತ ಹೇಳಿ. ಇದೇನು ನೋಡ್ತಾ ಇದ್ದೀರಿ, ಇದು ಅಲ್ಲಿ ಟಾಪ್ನಲ್ಲಿ ಹೋದ ಮೇಲೆ ಕಾಣ್ತಿರೋ ವ್ಯೂ ಪಾಯಿಂಟ್ ನಮಗೆ ಇದು. ಇಲ್ಲಿ ನಮಗೆ ನೋಡಿ ಪ್ಲೇಸ್ ಎಷ್ಟು ಚೆಂದ ಇದೆ ಅಂತ ಹೇಳಿ. ಇಂಥ ಒಂದು ಅದ್ಭುತವಾದ ಒಂದು ಸ್ಥಳ ಏನಿದೆ ಇದನ್ನು ಒಂದ್ಸಲ ಟ್ರೈ ಮಾಡ್ಬೋದು. ಅಂದರೆ ಕುದುರೆಮುಖ ಬೇರೆ ಟ್ರೆಕ್ಕಿಂಗ್ ಪ್ಲೇಸ್ಗಳಿದೆ, ಬಟ್ ಅಲ್ಲಿ ಏನಂತ ಹೇಳಿದರೆ ಒನ್ ಸ್ಟ್ರೆಚ್ಚಲ್ಲೇ 12 ಕಿಲೋಮೀಟ್ರ್ ಇದೆ. ಸೊ ಅದರ ಬದಲು ಸ್ವಲ್ಪ ಸಣ್ಣದು ಬೇಕು ಅಂತ ಹೇಳಿದರೆ ಈ ಟ್ರೆಕ್ಕಿಂಗನ್ನು ನೀವು ಆರಾಮಾಗಿ ಸೆಲೆಕ್ಟ್ ಮಾಡ್ಕೋಬೋದು. ಇದು 7 ಕಿಲೋಮೀಟರ್ ಇದೆ ಒಂದು ಸ್ಟ್ರೆಚ್ಚಲ್ಲಿ.